ಪೊನ್ನಣ್ಣ ಮನೆ ಬರ್ಬೇಕಾ? ಬರ್ತೀನಿ ರೀ, ಒಬ್ಬನೇ ಬರ್ತೀನಿ. ತಾಕತ್ತಿದ್ಯಾ ಪೊನ್ನಣ್ಣ? ಬರ್ತೀನಿ. ಯಾರು ಎಲ್ಲಿ ಬರ್ಬೇಕು ಅಂತೇಳಿ. ಹೇ, ನಿಮ್ ತರ ಬೆಂಗಳೂರಿನಲ್ಲಿ ಅಲ್ಲೇನೋ ವ್ಯವಹಾರ ಮಾಡ್ಕೊಂಡು ಕೊಡಗಿಗೆ ಗೆಸ್ಟ್ ಅಪಿಯರೆನ್ಸ್ ಬರ್ತಿರಲ್ಲ, ಇಲ್ಲಿ ಎಸ್ಕಾಟ್ ವೆಹಿಕಲ್ ಹಾಕೊಂಡು ಆ ತರ ಬರೋನಲ್ಲ. ಕೊಡಗಿಗೆ ಜನ ಕೆಲಸನೂ ಮಾಡಿದ್ದೀನಿ, ಕೊಡವರು ಕೊಡವ ಕೊಡವ ಜನಾಂಗದ ಕೆಲಸನೂ ಮಾಡಿದ್ದೀನಿ. ಇದೇ ದೇವಟ್ಟಿ ಪರಂಬು ವಿಚಾರ ಬಂದಾಗ ಕೊಡವರ ಪರವಾಗಿ ನಿಂತ್ಕೊಂಡಿದ್ದೀನಿ ನಾನು. ಇವತ್ತು ಬಾಳ್ಕೋಟ್ನಲ್ಲಿರುವ ಕೊಡವ ಕಲ್ಚರಲ್ ಸೆಂಟರ್ ನಮ್ಮ ಬೋಪಾಯ ಸರ್ ಅಪ್ಪಚ್ಚುರಂಜನ್ ಅವರು ತಂದಿದ್ದು, ಅಲ್ಲಿಗೂ ಕೂಡ ನಲವತ್ತು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ. ಅದ್ರ ಜೊತೆ ಕೇಳಿ, ನಿಮ್ ಜೊತೆ ಪ್ರೊಟೆಸ್ಟ್ ಅಲ್ಲಿ ಮೊನ್ನೆ ವೀಣಾ ಅಚಯನವರು ಇದ್ರು. ವೀಣಾ ಅಚಯ್ ಅವರೇ, ಕುಪ್ಪಂಡ ಕಪ್ಪಿಂದ ನಿಮ್ಮ ಶಾಂತಂಡ ಕಪ್ವರೆಗೂ ಕೂಡ ಪ್ರತಿ ಕೊಡವ ಹಾಕಿ ಕಪ್ಗಳಿಗೆ ನಾನೊಬ್ಬ ಸಂಸದನಾಗಿ ಅನುದಾನ ಕೊಟ್ಟಿದ್ದೀನಿ ಅಲ್ವಾ? ನಿಮ್ ಶಾಂತಂಡ ಕಪ್ಪಿಗೆ ಎಷ್ಟು ಕೊಟ್ಟಿದ್ದೀನಿ ಹೇಳಿ? ಮೂವತ್ತೊಂದು ಲಕ್ಷ ರೂಪಾಯಿ ಕೊಟ್ಟಿದ್ದೀನಿ ಅವತ್ತು. ನಿಮ್ಮ ಸಿದ್ದರಾಮಯ್ಯನವ್ರು ಕೊಡ್ಲಿಲ್ಲ, ಅವಾಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಇದ್ರು. ಆ ತರ ಕೊಡಗಿನ ಜನರ ಸೇವೆ ಮಾಡಿದೀನಿ. ಕೊಡಗಿನ ಜನರೇ ನನ್ನ ರಕ್ಷಣೆಗಿದ್ದಾರೆ. ನಿಮಗ್ ರಕ್ಷಣೆ ಬೇಕಷ್ಟೇನೆ. ನೀವೆಲ್ಲ ಅಕ್ಕಪಕ್ಕ ಕೇರಳದಲ್ಲಿರುವಂತ ಮಲಯಾಳ ಮಾತಾಡೋರ್ನ ಪಕ್ಕದಲ್ಲಿ ಇಟ್ಕೊಂಡ್ಬಿಟ್ಟು ನೀವು ಪ್ರೊಟೆಕ್ಷನ್ ತಗೋತಿರೋರು. ನಾನು ಒಬ್ಬನೇ ಇವತ್ತೇ ಬಂದಿದ್ದೀನಲ್ರಿ. ನಾನು ನಿನ್ನೆ ಸಂಜೆನೆ ಫೇಸ್ಬುಕ್ ಅಲ್ಲಿ ಕೊಡಗಿಗೆ ಬರ್ತಾ ಇದ್ದೀನಿ ಮಡಿಕೇರಿಗೆ ಅಂತಲೇ ಹಾಕ್ಬಿಟ್ಟು ಬಂದಿದ್ದೀನಿ. ನನಗೆ ಯಾರ ಭಯನೂ ಇಲ್ಲ ರೀ. ಯಾರೇ ನಮ್ಮ ನನ್ನ ಮೇಲೆ ಎರಡ್ ಸಾವಿರದ ಏಳರಲ್ಲಿ ಅಟ್ಯಾಕ್ ಆಯ್ತು, ಒಂಬತ್ತರಲ್ಲಿ ಅಟ್ಯಾಕ್ ಆಯ್ತು, ಎರಡ್ ಸಾವಿರದ ಹನ್ನೆರಡರಲ್ಲಿ ಪಾಕಿಸ್ತಾನದಿಂದ ಟ್ರೈನ್ ಆಗಿ ಬಂದಿರೋರು ಬಂದಿದ್ರು, ಅವರಿಗೆ ಕೇರ್ ಮಾಡ್ಲಿಲ್ಲ, ನಿಮಗೆ ಕೇರ್ ಮಾಡ್ತೀನಿ ಅಂದ್ರೆ ಗೆರಾವ್ ನಿಮ್ಗೆ ಯಾಕೆ ಹಾಕ್ಬೇಕು ಅಂತ ಹೇಳಿದ್ರೆ ಎಫ್ ಐ ಆರ್ ಹಾಕ್ಸಕ್ ಯಾಕೆ ಬಿಡ್ಲಿಲ್ಲ ನಿಮಗೆ? ಅಲ್ಲಿ ಜೀವನ್ನು ಇವತ್ತು ಕರ್ಕೊಂಡ್ ಬಂದಿದ್ದೀವಿ, ಕಂಪ್ಲೇನೆಂಟ್ ಜೀವನ್ ಸಬ್ಜೆಕ್ಟ್ ನಲ್ಲೇ ನಿಮ್ಮ ಹೆಸರು ಬರ್ದಿದ್ದಾರೆ, ಆದ್ರೂ ಎಫ್ ಐ ಆರ್ ಮಾಡ್ಲಿಲ್ವಲ್ರಿ? ಅದಕ್ಕೋಸ್ಕರವಾಗಿ ಇವತ್ತು ಕೊಡಗಿನ ಬಗ್ಗೆ ಮಾತಾಡ್ತಿರಲ್ಲ ನೀವು. ಕೊಡಗಿನಲ್ಲಿ ಶಾಂತಿ ಕದಡಿರೋರು ನೀವು. ಕೊಡಗಿನ ಒಬ್ಬ ಒಬ್ಬ ಮಗ ಅನ್ಯಾಯವಾಗಿ ಆತ್ಮಹತ್ಯೆಯನ್ನು ಮಾಡ್ಕೊಂಡ, ಅದಕ್ಕೆ ಕಾರಣರಾಗಿರೋರು ನೀವು. ಹಾಗಾಗಿ ನಿಮಗೆ ಮಂತರ್ಗೌಡಗೆ ಗೆರಾವ್ ಹಾಕಿ ಅಂತ ಹೇಳಿದೀನಿ, ಅದನ್ನ ಈಗಲೂ ಹೇಳ್ತೀನಿ ನಾನು.
ಬಟ್ ಕಾಂಗ್ರೆಸ್ ಮುಖಂಡರು ಒಬ್ರು ಹೇಳ್ತಾರೆ ವಿನಯ್.